ಅವರು?
ನೋಡ್ಕೊತಾರೆ, ಆದ್ರೆ ಅಲ್ಲಿ ತಮಿಳಲ್ಲಿ ಮಾತಾಡ್ತಾರ.
ತಮಿಳಲ್ಲಿ ಮಾತಾಡ್ರೆ ಕಲಿಬೇಕಲ್ವ ನೀನು? ನೀನು ಇಲ್ಲೇ ಒಳ್ಳೆ ಸ್ಕೂಲಿಗೆ ಹಾಕಿಲ್ವ ನಿನಗೆ?
ನಂಗೆ ತಮಿಳ್ ಬರಲ್ಲ.
ತಮಿಳ್ ಬರಲ್ವಾ?
ಹ್ಞೂ.
ಕನ್ನಡದಲ್ಲೇ ಮಾತಾಡು.
ನಂಗೆ ಅರ್ಥ ಆಗತ್ತಲ್ಲ, ಅವ್ರು ತಮಿಳಲ್ಲಿ ಮಾತಾಡ್ರೆ.
ಅವ್ರಿಗೆ ಹೇಳು, ನೀವೇ ಕಲ್ತ್ಕೊಳ್ಳಿ ಕನ್ನಡನ, ನನಗೆ ತಮಿಳ್ ಬರಲ್ಲ ಅನ್ನು ಅಷ್ಟೇ.
ಅವ್ರ ಗೊತ್ತಾಯಿಲ್ಲ ಅವ್ರಿಗೆ.
ಅವ್ರಿಗೆ ಗೊತ್ತಿಲ್ವಾ?
ಹ್ಞೂ.
ಸ್ಕೂಲಿಗೆ ಹೋಗ್ಬೇಕು ಮನೆ, ಅಲ್ಲಿ ದೊಡ್ಡ ಸ್ಕೂಲು ತಾನೇ ಅದು. ಅದು ಬಿಟ್ಬಿಟ್ಟು ಈ ಸ್ಕೂಲಿಗೆ ಹೋಗ್ತೀನಿ ಅಂತೀಯಲ್ಲ ನೀನು. ನಿಂಗೆ ಯಾವ ಸ್ಕೂಲ್ ಇಷ್ಟ?
ನನಗೆ ಗೌರ್ಮೆಂಟ್. ನಾನು ಮೊಟ್ಟೆ ಕೊಡಲ್ಲ.
ಗೌರ್ಮೆಂಟ್? <laughs> ಅದು ಪ್ರೈವೇಟ್ ಸ್ಕೂಲು ಮನೆ, ಇದು ಗೌರ್ಮೆಂಟ್ ಸ್ಕೂಲಲ್ಲಿ ಮೊಟ್ಟೆ ಕೊಡ್ತಾರೆ.
ನಾನು ಮೊಟ್ಟೆ ಇಸ್ಕೋತೀನಿ ನಾವು ಗೌರ್ಮೆಂಟ್ ಸ್ಕೂಲ್ಗೆ.
ನೀನು ಗೌರ್ಮೆಂಟ್ ಸ್ಕೂಲಿಗೆ ಹೋಯ್ತೀಯಾ?
ಹ್ಞೂ.
<laughs> ಅದು ದೊಡ್ಡ ಸ್ಕೂಲು ಕಣವ.
ನಾನು ದೊಡ್ಡ ಸ್ಕೂಲಿಗೆ ಹೋಗ್ತೀನಿ.
ಅಲ್ಲ ಮನೆ, ಅದು ದೊಡ್ಡ ಸ್ಕೂಲು. ನೀನೀಗ ಹೋಯ್ತಿದ್ಯಲ್ಲ, ದೊಡ್ಡ ಸ್ಕೂಲು ತಾನೇ? ಅಷ್ಟು ದೊಡ್ಡ ಸ್ಕೂಲಿಗೆ ಹೋಗ್ಬೇಕು ತಾನೆ ನೀನು?
ಹ್ಞೂ. ನಾನು ಹೋಗಲ್ಲ.
ಇನ್ಯಾವ ಸ್ಕೂಲಿಗೆ ಹೋಯ್ತೀಯ?
ಗೌರ್ಮೆಂಟ್.
ಹ್ಞೂ, ಅದಕ್ಕೆ ಮತ್ತೆ ಹೇಳೋದು ನಾನು. ಅದಕ್ಕೆ ಮನೆ ದೊಡ್ಡ ಸ್ಕೂಲಿಗೆ ಹೋಗುವ.
ನೋಡ್ಕೊಳಮ್ಮ, ದಿನಾಲು ಬಾಕ್ಸಿಗೆ ಹಾಕೋಬೇಕು. ಆಮೇಲೆ ದಿನಾಲು ದುಡ್ಡು ಕೊಟ್ಟರೆ ಅವರು ನಾವು ಆಗ ಕೊಡ್ತಾರೆ ಊಟನ.
ಹ್ಞೂ ಹ್ಞೂ ಹ್ಞೂ
ನಾವು ಬಾಕ್ಸಿಗೆ ಬಾಕ್ಸಿಗೆ ಹಾಕೋಯ್ತೀವಿ.
ಹ್ಞೂ, ಸರಿ ಆಯಿತು. ನಿನಗೆ ಯಾವ ಸ್ಕೂಲ್ ಇಷ್ಟ? ಗೌರ್ಮೆಂಟ್ ಸ್ಕೂಲ್ ಇಷ್ಟನೋ ಅಥವಾ ಪ್ರೈವೇಟ್ ಸ್ಕೂಲ್ ಇಷ್ಟನೋ?
ಗೌರ್ಮೆಂಟ್.
<laughs> ಯಾಕೆ ಇಷ್ಟ ಗೌರ್ಮೆಂಟ್ ಸ್ಕೂಲ್ ನಿನಗೆ?
ನಂಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಫ್ರೆಂಡ್ ಮಾಡ್ಕೋತಾ ಇಲ್ಲ ನಂಗೆ ಯಾರು.
<laughs> ಯಾವ ದೊಡ್ಡ ಸ್ಕೂಲಲ್ಲ?
ಹ್ಞೂ.
ಇಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಫ್ರೆಂಡ್ ಮಾಡ್ಕೊಂತಾರಾ?
ಹ್ಞೂ, ನಮ್ಮ ಫ್ರೆಂಡ್ ಇದ್ದಾಳೆ.
ನಿನಗೆ ಯಾಕೆ ಇಷ್ಟ? ನಿನಗೆ ಯಾಕೆ ಇಷ್ಟ ಗೌರ್ಮೆಂಟ್ ಸ್ಕೂಲು?
ನಂಗೆ ಮೊಟ್ಟೆ ಇಷ್ಟ ಅದಕ್ಕೆ.
ಮೊಟ್ಟೆ ಕೊಡ್ತಾರೆ ಅದಕ್ಕೆ.
ಹಾಂ.
ಆಮೇಲೆ ಇನ್ನೇನು ಕೊಡ್ತಾರೆ ಗೌರ್ಮೆಂಟ್ ಸ್ಕೂಲಲ್ಲಿ ಅಂತ ಇಷ್ಟ?
ಬಾಳೆಹಣ್ಣು.
ಬಾಳೆಹಣ್ಣು ಕೊಡ್ತಾರೆ ಅಂತ ಇಷ್ಟನಾ?
ಹ್ಞೂ, ಅಷ್ಟೇ.
ಆಮೇಲೆ?
ಇವರು ದೊಡ್ಡ ಸ್ಕೂಲಲ್ಲಿ ಮೊಟ್ಟೆನೂ ಕೊಡಲ್ಲ, ಬಾಳೆಹಣ್ಣು ಕೊಡಲ್ಲ.
ಹ್ಞೂ, ಮತ್ತೆ ಇನ್ನೇನು ಕೊಡ್ತಾರೆ ಅವರು? ಇನ್ನೇನಂತಾರೆ?
ಅವರು ದುಡ್ಡು ಕೊಟ್ಟರೆ ತಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ.
ಹಾಂ, ದುಡ್ಡು ಕೊಟ್ಟರೆ ಮಾತ್ರ ಅವ್ರು ಕೊಡೋದು. ಗೌರ್ಮೆಂಟ್ ಸ್ಕೂಲಲ್ಲಿ
ಗೌರ್ಮೆಂಟ್ ಸ್ಕೂಲ್ ಯಾವ ಗೌರ್ಮೆಂಟ್ ಸ್ಕೂಲ್ ಕೊಡುತ್ತೆ, ಫ್ರೀಯಾಗಿ ಕೊಡ್ತಾರೆ.
ಫ್ರೀಯಾಗಿ ಕೊಡ್ತಾರಾ? ಅದಕ್ಕೆ ನೀನು ಗೌರ್ಮೆಂಟ್ ಸ್ಕೂಲಿಗೆ ಹೋಯ್ತೀಯಾ?
ಬೇಗ ಹೋಗ್ಬೇಕು.
ಈ ಸ್ಕೂಲಲ್ಲಿ?
ಹ್ಞೂ,
ಹಾಂ,
ಆ ಸ್ಕೂಲಲ್ಲಿ.
ಅದೇ ದೊಡ್ಡ ಸ್ಕೂಲಲ್ಲಿ ಬೇಗ ಹೋಗಬೇಕು.
ಹ್ಞೂ, ಲೇಟ್.
ಗೌರ್ಮೆಂಟ್ ಸ್ಕೂಲಿಗಾದರೆ ಲೇಟಾಗಿ ಹೋಗ್ಬೋದು.
ಹ್ಞೂ,
ಹಾಂ, ನೋಡು ಎಷ್ಟು ಚೆನ್ನಾಗೈತಲ್ವ ಗೌರ್ಮೆಂಟ್ ಸ್ಕೂಲು.
ತುಂಬ ಚೆನ್ನಾಗೈತೆ.
<laughs>